ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋ ವಿಷಯವನ್ನು ತಗೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ಮುಖ್ಯವಾಗಿ ಈ ವಾರ ಡಾಕ್ಟರ್ ರಾಜ್ಕುಮಾರ್ ಅವರ ವಾರ. ಏಕೆಂದರೆ ಏಪ್ರಿಲ್ ಇಪ್ಪತ್ನಾಲ್ಕು ಅವರ ಹುಟ್ಟಿದ ಹಬ್ಬ. ಆ ಕಾರಣದಿಂದ ಅವರ ಫ್ಯಾಮಿಲಿಯಿಂದ ಇರ್ಬೋದು ಹಾಗೂ ರಾಜ್ಕುಮಾರ್ ಅವರ ಒಂದೆರಡು ಸಿನಿಮಾಗಳು ಮರು ಬಿಡುಗಡೆ ಆಗ್ತಾ ಇದ್ದಾವೆ. ಅವು ಯಾವುದು ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಜೊತೆಗೆ ನಾನೊಂದು ಪ್ರಶ್ನೆ ಕೂಡ ಕೇಳಿದ್ದೆ, ಆ ಪ್ರಶ್ನೆಗೂ ಕೂಡ ಉತ್ತರವನ್ನು ಕೊಡೋಣ, ಮತ್ತೊಂದು ಪ್ರಶ್ನೆಯನ್ನು ಕೇಳೋಣ. ಈಗ ನಾವು ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾತನಾಡೋಣ. ಕನ್ನಡದಲ್ಲಿ ಆರು ಸಿನಿಮಾ, ಹಿಂದಿನಲ್ಲಿ ನಾಲ್ಕು, ತೆಲುಗುನಲ್ಲಿ ಎಂಟು, ತಮಿಳಲ್ಲಿ ನಾಲ್ಕು, malayalam ಲ್ಲಿ ಒಂದು, ಇಂಗ್ಲಿಷಲ್ಲಿ ಎರಡು, ಒಟ್ಟು ಇಪ್ಪತ್ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ನೋಡಿ, ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಏಪ್ರಿಲ್ ಇಪ್ಪತ್ನಾಲ್ಕು ಈ ಒಂದು ಮುಖ್ಯವಾದ ದಿನ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟಿದ ಹಬ್ಬ. ಈ ವಾರ ತೆರೆ ಕಾಣ್ತಾ ಇರೋದು ಕೂಡ ಇಪ್ಪತ್ನಾಲ್ಕು ಸಿನಿಮಾಗಳು. ಒಂದು ಕಾಕತಾಳೀಯ ಅಲ್ವಾ? ಬನ್ನಿ ಈಗ ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೆಯದಾಗಿ ನಿಮಗೆ ಈ ಒಂದು ಪೋಸ್ಟರ್ನ ನಾನು ತೋರಿಸ್ತಾ ಇದ್ದೇನೆ. ಫೈರ್ ಪ್ಲೇ ಅನ್ನುವಂತಹ ಒಂದು ಸಿನಿಮಾ, ಫೈರ್ ಫ್ಲೈ ಅನ್ನುವಂಥ ಒಂದು ಸಿನಿಮಾ. ಈ ಸಿನಿಮಾ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಅಂದರೆ ರಾಜ್ಕುಮಾರ್ ಅವರ ಹುಟ್ಟಿದ ಹಬ್ಬದ ದಿನ ತೆರೆ ಕಾಣ್ತಾ ಇದೆ. ಏನಿದು ಸಿನಿಮಾ? ಇದೊಂದು ಆಕ್ಷನ್ ಕಾಮಿಡಿ ಸಿನಿಮಾ. ಏನಿದೆ ಇದರಲ್ಲಿ ಅಂತ ನೋಡೋದಾದ್ರೆ, ವಿವೇಕಾನಂದ ಅಂತ ಪರಿಚಯ ಮಾಡಿಕೊಳ್ಳೋ ನಾಯಕ ತಾನೊಬ್ಬ ಅವಾರ್ಡ್ ವಿನ್ನಿಂಗ್ ಗಣಿತದ ಟೀಚರ್ ಅಂತ ಹೇಳ್ಕೊಳ್ತಾನೆ. ಆತನ ವಿಚಿತ್ರ ವರ್ತನೆಯನ್ನ ತಮಾಷೆಯಾಗಿ ಈ ಸಿನಿಮಾದಲ್ಲಿ ಕಟ್ಟಿಕೊಡಲಾಗಿದೆ. ವಿವೇಕಾನಂದ ಅಂದ್ರೆ ವಿಕ್ಕಿ, ಈತ ಯಾರು, ಯಾಕೆ ವಿಚಿತ್ರವಾಗಿ ವರ್ತನೆ ಮಾಡ್ತಾನೆ ಅನ್ನೋ ಗುಟ್ಟು ರಟ್ಟಾಗಬೇಕು ಅಂದ್ರೆ ನೀವು ನಾವು ಸಿನಿಮಾ ಹೋಗಿ ನೋಡಬೇಕು, ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕು. ನಾವೆಲ್ಲರೂ ಒಂದು ಭರವಸೆ ಹಾಗೂ ಪ್ರೇರಣೆಗಾಗಿ ಕಾಯ್ತೇವೆ. ಆ ಸಮಯದಲ್ಲಿ ಹೋಪ್ ಅನ್ನೋ ಬೆಳಕು ನಮ್ಮೊಳಗಿಂದ ಬರಬೇಕು ಅನ್ನೋದೇ ಫೈರ್ ಪ್ಲೇ ಅಂತಾರೆ ಸಿನಿಮಾದ ಕಥೆ ಬರೆದು ನಾಯಕ ನಟನಾಗಿ ಅಭಿನಯಿಸಿ ನಿರ್ದೇಶನ ಮಾಡಿದ ವಂಶಿಯವರು. ಶ್ರೀಮುತ್ತು ಸಿನೆ ಸರ್ವಿಸಸ್ ಬ್ಯಾನರ್ ನಡಿಯಲ್ಲಿ ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಇದು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಪುತ್ರಿ ನಿವೇದಿತಾ ಅವರ ನಿರ್ಮಾಣದ ಚೊಚ್ಚಲ ಸಿನಿಮಾ. ಈ ಸಿನಿಮಾದಲ್ಲಿ ಶಿವಣ್ಣ ಕೂಡ ಒಂದು ಕಿಂಗ್ಸ್ ಪಿಜ್ಜಾ ಬಾಯ್ ಆಗಿ ನಟನೆ ಮಾಡಿದ್ದಾರೆ. ಶಿವಣ್ಣ ಅವರು ಮಾತನಾಡಿ, ಫೈರ್ ಫ್ಲೈ ವ್ಯಾಲ್ಯೂ ಸಬ್ಜೆಕ್ಟ್ ಇರುವಂತಹ ಚಿತ್ರ, ವಂಶಿ ಒಳ್ಳೆ ಕಥೆ ಕಟ್ಕೊಟ್ಟಿದ್ದಾರೆ, ಕನ್ನಡದಲ್ಲಿ ಹೊಸ ಅಲೆ ಬರಬೇಕು, ಅವರೇ ನಮ್ಮ ಭಾಷೆ ಸಂಸ್ಕೃತಿಯನ್ನ ಕರೆದುಕೊಂಡು ಮುಂದೆ ಹೋಗಬೇಕು, ಸಿನಿಮಾ ಹೇಗೆ ಹೋಗುತ್ತೋ ಹೇಗೆ ಬಿಡುತ್ತೋ ಅದು ಎರಡನೇದ್ದು, ಆದರೆ ನಮ್ಮ ಪ್ರಯತ್ನ ಇರಬೇಕು ಅಂತಿದ್ದಾರೆ. ಎಂಥ ಒಂದು ಮುತ್ತಿನಂತ ಮಾತಲ್ವಾ? ಈ ಸಿನಿಮಾದ ರಾಜ್ಕುಮಾರ್ ಅವರ ಹುಟ್ಟು ಹಬ್ಬದಂದೇ ಅಂದ್ರೆ ಏಪ್ರಿಲ್ ಇಪ್ಪತ್ನಾಲ್ಕರಂದು ಬಿಡುಗಡೆ ಆಗ್ತಾ ಇದೆ. ಸಂಗೀತವನ್ನ ಚರಣ್ ರಾಜ್, ಸಂಭಾಷಣೆಯನ್ನ ರಾಘು ನಿಡುವಳ್ಳಿ, ಛಾಯಾಗ್ರಹಣ ಅಭಿಲಾಷ್ ಕಲತಿ, ಸಂಕಲನವನ್ನ ಸುರೇಶ್ ಆರ್ಮುಗಂ ಹಾಗೂ ತಾರಾಗಣದಲ್ಲಿ ವಂಶಿ, ಅಚ್ಯುತ್ ಕುಮಾರ್, ಸುಧಾರಾಣಿ, ಶೀತಲ್ ಶೆಟ್ಟಿ, ಆನಂದ್ ನೀನಾಸಂ, ಚಿತ್ಕಲಾ ಬಿರಾದಾರ್ ಇವರೆಲ್ಲರೂ ಕೂಡ ಇದ್ದಾರೆ. ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವೆಲ್ಲರೂ ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನ ಮುಂದಿನ ಸಿನಿಮಾಗೆ ಹೋಗೋದಾದ್ರೆ ಇದರ ಒಂದು ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ದಾಸರಹಳ್ಳಿ ಅನ್ನುವಂಥ ಒಂದು ಸಿನಿಮಾ. ಇದೊಂದು ಆಕ್ಷನ್ ಸಿನಿಮಾ. ಇದು ಏಪ್ರಿಲ್ ಇಪ್ಪತ್ತೈದಕ್ಕೆ ತೆರೆ ಕಾಣ್ತಾ ಇದೆ. ಏನಿದೆ ಈ ಸಿನಿಮಾದಲ್ಲಿ ಅಂತ ನೋಡೋದಾದ್ರೆ, ಕುಡಿತದ ವಿರುದ್ಧ ಹೋರಾಡೋ ಕಥೆನೇ ಈ ದಾಸರಹಳ್ಳಿ ಸಿನಿಮಾ. ಕುಡಿತದಿಂದ ಅದೆಷ್ಟೋ ಸಂಸಾರಗಳು ಬೀದಿಗೆ ಬಿದ್ದಿವೆ. ಇದು ಗಂಭೀರವಾದ ವಿಚಾರ. ಯುವಕರಿಗೆ ಅದು ಮನದಟ್ಟಾಗಬೇಕು. ಕುಡಿತವೇ ಜೀವನ ಅಂತ ನಂಬಿರೋರ್ಗೆ ಇದರ ಅರಿವಾಗಬೇಕು. ಆಗ ಮಾತ್ರ ಒಂದಿಷ್ಟು ಬದಲಾವಣೆ ಸಾಧ್ಯ, ಬದುಕು ಸುಂದರವಾಗಲು ಸಾಧ್ಯ ಅನ್ನುವ ಸಂದೇಶವನ್ನ ಇಟ್ಕೊಂಡು ಈ ಸಿನಿಮಾ ತೆರೆ ಕಾಣ್ತಾ ಇದೆ. ವೈಷ್ಣವಿ ವಸುಂಧರಾ ಕ್ರಿಯೇಷನ್ಸ್ ಅಡಿಯಲ್ಲಿ ಪಿ ಉಮೇಶ್ ನಿರ್ಮಾಣದ ಈ ಸಿನಿಮಾವನ್ನ ಎಂ ಆರ್ ಶ್ರೀನಿವಾಸ್ ನಿರ್ದೇಶನ ಮಾಡಿದ್ದಾರೆ. ಈ ಹಿಂದೆ ನೃತ್ಯ ನಿರ್ದೇಶಕರಾಗಿದ್ದ ಕಪಿಲ್ ಅದೃಷ್ಟದ ಹಿಂದೆ ಬಿದ್ದು ತಮ್ಮ ಹೆಸರನ್ನ ಶ್ರೀನಿವಾಸ್ ಅಂತ ಬದಲಾಯಿಸಿಕೊಂಡಿದ್ದಾರೆ. ಬೆಂಗಳೂರು ಸುತ್ತಮುತ್ತ ಹಾಗೂ ಶಿವಮೊಗ್ಗದ ಸುಂದರ ತಾಣದಲ್ಲಿ ಈ ಸಿನಿಮಾ ಚಿತ್ರೀಕರಣ ಆಗಿದೆ. ಬಿಗ್ ಬಾಸ್ ಖ್ಯಾತಿಯ ಧರ್ಮಕೀರ್ತಿ ಈ ಸಿನಿಮಾದಲ್ಲಿ ನಾಯಕರಾಗಿದ್ದಾರೆ. ಸಂಗೀತವನ್ನ ಎಂ ಎಸ್ ತ್ಯಾಗರಾಜ್, ಛಾಯಾಗ್ರಹಣವನ್ನ ಸಿ ನಾರಾಯಣ ಹಾಗೂ ಬಾಲು, ಸಂಕಲನವನ್ನ ಆರ್ ಡಿ ರವಿ, ತಾರಾಗಣದಲ್ಲಿ Dharma Keerthiraj, Neha, Umesh Raj, thriller Manju, Kaurava Venkatesh, M S Umesh, Honnavalli Krishna ಹಾಗೂ ಬಿರಾದಾರ್ ಅವರಿದ್ದಾರೆ. ಸೊ ಈ ಸಿನಿಮಾಗೂ ಕೂಡ ಯಶಸ್ವಿ ಆಗಲಿ ಅಂತ ಶುಭವನ್ನ ಹಾರೈಸೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ತಪ್ಪದೆ ನೋಡಿ ಅಂತ ಕೇಳ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾಗೆ ನಾವು ಹೋಗೋದಾದ್ರೆ ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಗ್ಯಾಂಗ್ಸ್ಟರ್ ಅಲ್ಲ ಫ್ರಾಂಕ್ಸ್ಟರ್ ಅನ್ನುವಂಥ ಒಂದು ಸಿನಿಮಾ. ಗ್ಯಾಂಗ್ಸ್ಟರ್ ಅಲ್ಲ ಫ್ರಾಂಕ್ಸ್ಟರ್ ಅನ್ನುವಂಥ ಒಂದು ಸಿನಿಮಾ. ಏನಿದು ಸಿನಿಮಾ? ಇದು ಕೂಡ ಏಪ್ರಿಲ್ ಇಪ್ಪತ್ತೈದಕ್ಕೆ ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್ ಥ್ರಿಲ್ಲರ್ ಇರುವಂತಹ ಒಂದು ಸಿನಿಮಾ.
ಪ್ರ್ಯಾಂಕ್ ವಿಡಿಯೋ ಮಾಡಿಕೊಂಡು ಇರೋ ಯೂಟ್ಯೂಬರ್ ಒಬ್ಬನ ಕಥೆ ಈ ಸಿನಿಮಾ. ಭಾವಚಿತ್ರ ಅನ್ನುವಂತಹ ಒಂದು ಸಿನಿಮಾ ನಿರ್ದೇಶನ ಮಾಡಿದ್ದ ಗಿರೀಶ್ ಕುಮಾರ್ ಈ ಸಿನಿಮಾದಲ್ಲಿ ಪ್ರಾಂಕ್ಸ್ಟರ್ ಆಗಿ ಪಾತ್ರವಹಿಸಿ ಆಕ್ಷನ್ ಕಟ್ ಹೇಳಿದ್ದಾರೆ. ಉಗ್ರಂ ಖ್ಯಾತಿಯ ತಿಲಕ್ ಶೇಖರ್ ಗ್ಯಾಂಗ್ಸ್ಟರ್ ಆಗಿ ಪಾತ್ರವಹಿಸಿದ್ದಾರೆ. ಈ ಚಿತ್ರ ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನೋರಿಗೆ ಸ್ಫೂರ್ತಿ. ಅನಿರೀಕ್ಷಿತ ತಿರುವುಗಳೊಂದಿಗೆ ಇದು ಎಲ್ಲರ ಲೈಫ್ಗೂ ಕೂಡ ಕನೆಕ್ಟ್ ಆಗುತ್ತೆ ಅನ್ನೋದು ನಿರ್ದೇಶಕ ಗಿರೀಶ್ ಅವರ ಮಾತು. ವಿರಾನಿಕ್ ಶೆಟ್ಟಿ ನಾಯಕಿಯಾಗಿದ್ದಾರೆ. ವುಡ್ ಕೀಪರ್ಸ್ ಲಾಂಛನದಲ್ಲಿ ಜಗನ್ನಾಥ್ ಶಂಕರ್, ಸಚಿನ್ ಮುತಾಲಿಕ್ ದೇಸಾಯಿ, ವಿನಯ್ ನಾಡ್ಕರ್ಣಿ ನಿರ್ಮಾಣ ಮಾಡಿದ್ದಾರೆ. ಸಂಗೀತವನ್ನ ಜಾನ್ ಕ್ಯಾನಡಿ, ಹಿನ್ನೆಲೆ ಸಂಗೀತವನ್ನ ಗೌತಮ್ ಶ್ರೀವತ್ಸ, ಛಾಯಾಗ್ರಹಣವನ್ನ ಅಜಯ್ ಕುಮಾರ್ ಎ, ಸಂಕಲನವನ್ನ ರತೀಶ್ ಕುಮಾರ್. ತಾರಾಗಣದಲ್ಲಿ ಉಗ್ರಂ ಖ್ಯಾತಿಯ ತಿಲಕ್ ಶೇಖರ್, ಗಿರೀಶ್ ಕುಮಾರ್ ಬಿ, ವೀರಾನಿಕ್ ಶೆಟ್ಟಿ, ಲೋಕೇಂದ್ರ, ಬಾಲ್ ರಾಜವಾಡಿ, ಗಿರೀಶ್ ಬಿಜ್ಜಳ್, ಹೊನ್ನವಳ್ಳಿ ಕೃಷ್ಣ, ಸಂಗೀತ ಅನಿಲ್, ಸುಂದರ್, ರತೀಶ್ ಕುಮಾರ್, ಮಜಾ ಟಾಕೀಸ್ನ ಪವನ್, ಹನುಮಂತೇಗೌಡ ಹಾಗೂ ಭವಾನಿ ಪ್ರಕಾಶ್ ಇವರೆಲ್ಲರೂ ಕೂಡ ಅಭಿನಯ ಮಾಡಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಇನ್ನು ಮುಂದಿನ ಸಿನಿಮಾವನ್ನ ನೋಡೋದಾದ್ರೆ ಇದರ ಪೋಸ್ಟರ್ನ ತೋರಿಸ್ತೀನಿ. ಅಮರ ಪ್ರೇಮಿ ಅರುಣ್ ಅನ್ನುವಂಥ ಒಂದು ಸಿನಿಮಾ. ಈ ಸಿನಿಮಾ comedy romantic cinema April ಇಪ್ಪತ್ತೈದಕ್ಕೆ ತೆರೆ ಕಾಣ್ತಾ ಇದೆ. ಇದೊಂದು ಹೃದಯ ಸ್ಪರ್ಶಿ ರೊಮ್ಯಾಂಟಿಕ್ ಹಾಗೂ ಹಾಸ್ಯಭರಿತ ಸಿನಿಮಾ. ಅರುಣ್ ಅವರ ಬಾಲ್ಯದ ಪ್ರೀತಿಯಾದ ಕಾವ್ಯ ಅವರೊಂದಿಗೆ ಮತ್ತೆ ಒಂದಾಗುವ ಕಥೆ. ಪ್ರೀತಿ, ಸ್ನೇಹ, ಕುಟುಂಬ ಮತ್ತು ನಾಸ್ಟಾಲಿಯಾಜವನ್ನು ಬೆರೆಸುವ ಈ ಆಕರ್ಷಕ ಕಥೆಯು ಕಳೆದು ಹೋದ ಪ್ರಣಯದ ಕುರಿತು ಹೆಣೆಯಲಾಗಿದೆ. ಇದು ಬಳ್ಳಾರಿ ಜಿಲ್ಲೆಯಲ್ಲಿ ನಡೆಯೋ ಕತೆ. ಹೀಗಾಗಿ ಬಹುತೇಕ ಸಿನಿಮಾ ಬಳ್ಳಾರಿ ಭಾಷೆಯಲ್ಲಿದೆ. ಪ್ರವೀಣ್ ಕುಮಾರ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಅವರ ಸ್ನೇಹಿತರು ಹಾಗೂ ಸಂಬಂಧಿಕರು ಸೇರಿ ಒಲವು ಸಿನಿಮಾ ಅನ್ನುವಂತಹ ಒಂದು ಪ್ರೊಡಕ್ಷನ್ ಅಡಿಯಲ್ಲಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಜಾನಪದ ಅಕಾಡೆಮಿ ಅಧ್ಯಕ್ಷರಾಗಿರುವ ಪದ್ಮಶ್ರೀ ಪುರಸ್ಕೃತೆ ಜೋಗತಿ ಮಂಜಮ್ಮ ಅವರು ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಜಯಂತ್ ಕಾಯ್ಕಿಣಿ ಹಾಗೂ ಯೋಗರಾಜ್ ಭಟ್ ಅವರು ಗೀತ ರಚನೆ ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಪ್ರವೀಣ್ ಎಸ್, ಸಂಕಲನವನ್ನ ಮನು ಶೆಡ್ಗಾರ್, ಸಂಗೀತವನ್ನ ಕಿರಣ್ ರವೀಂದ್ರನಾಥ್ ಹಾಗೂ ತಾರಾಗಣದಲ್ಲಿ ಹರಿಶರ್ವ, ದೀಪಕ್ ಆರಾಧ್ಯ, ಧರ್ಮಣ್ಣ ಕಡೂರ್, ಕೃತಿ ಭಟ್, ಮಹೇಶ್ ಭಂಗ್, ಅರ್ಚನಾ ಕೊಟ್ಟಿಗೆ, ಅಂಕಿತಾ ಜಯರಾಮ್ ಹಾಗೂ ರಂಜಿತಾ ಪುಟ್ಟಸ್ವಾಮಿಯವರಿದ್ದಾರೆ. ಈ ಸಿನಿಮಾನು ಕೂಡ ಯಶಸ್ವಿಯಾಗಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಈ ಸಿನಿಮಾವನ್ನ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ನಾನು ಮೊದಲೇ ಹೇಳ್ದಂಗೆ ಈ ವಾರ ರಾಜ್‌ಕುಮಾರ್ ಅವರ ಹುಟ್ಟಿದ ಹಬ್ಬ ಬರುವಂತಹ ಒಂದು ವಾರ, ಅಂದ್ರೆ ಏಪ್ರಿಲ್ ಇಪ್ಪತ್ನಾಲ್ಕು ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರ ಹುಟ್ಟಿದ ಹಬ್ಬ. ಅವರ ಸಾಲು ಸಾಲು ಸಿನಿಮಾಗಳನ್ನ ನೋಡಿ ಕನ್ನಡಿಗರು ತುಂಬಾ ಹರ್ಷಪಟ್ಟಿದ್ದಾರೆ, ತುಂಬಾ ಮೆಚ್ಕೊಂಡಿದ್ದಾರೆ, ಜನಮೆಚ್ಚುಗೆಯನ್ನ ಗಳಿಸಿದೆ. ಅಂತಹ ಜನಮೆಚ್ಚುಗೆ ಗಳಿಸಿದ ಎರಡು ಸಿನಿಮಾಗಳು ಮತ್ತೆ ಈ ವಾರ ಬಿಡುಗಡೆ ಆಗ್ತಾ ಇದ್ದಾವೆ. ಅವು ಯಾವುದು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಮಯೂರ ಅನ್ನುವಂತಹ ಒಂದು ಸಿನಿಮಾ. ಇದೊಂದು ಐತಿಹಾಸಿಕ ಆಕ್ಷನ್ ಇರುವಂತಹ ಒಂದು ಸಿನಿಮಾ, ಮಯೂರ ಅನ್ನೋ ಅಂತ ಸಿನಿಮಾ. ನೋಡಿ, ಈ ಸಿನಿಮಾದ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿದೆ, ಸಾಕಷ್ಟು ಜನ ಮೆಚ್ಕೊಂಡಿದ್ದಾರೆ. ಮತ್ತೆ ಮರು ಬಿಡುಗಡೆ ಆಗ್ತಾ ಇದೆ ಅವರ ಹುಟ್ಟು ಹಬ್ಬದ ನಿಮಿತ್ತ. ಏನಿದು ಈ ಸಿನಿಮಾ? ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೊದಲನೇ ಬಾರಿ ತೆರೆ ಕಂಡು ಕನ್ನಡಿಗರ ಮನವನ್ನ ಗೆದ್ದಿತ್ತು. ಕದಂಬರ ಮೊದಲ ದೊರೆ, ಕನ್ನಡದ ಮೊದಲ ದೊರೆ ಎಂದೇ ಖ್ಯಾತರಾದ ಮಯೂರವರ್ಮರ ಕಥೆಯನ್ನಾಧರಿಸಿದ ಸಿನಿಮಾ ಇದು. ದೇವುಡು ನರಸಿಂಹಶಾಸ್ತ್ರಿ ಬರೆದಂತಹ ಮಯೂರ ಕಾದಂಬರಿಯನ್ನ ಬಾಲಕೃಷ್ಣ ನಿರ್ಮಿಸಲು ಉತ್ಸುಕರಾಗ್ತಾರೆ. ಆದರೆ ಜಿ ವಿ ಅಯ್ಯರ್ ನಿರ್ದೇಶಿಸಲು ಒಪ್ಪದಿದ್ದಾಗ ಈ ಕೆಲಸ ಬದಿಗೆ ಸೇರ್ತದೆ. ದೇವುಡು ಕಾದಂಬರಿಯನ್ನ ಪಾರ್ವತಮ್ಮ ರಾಜ್‌ಕುಮಾರ್ ಅವರು ಓದಿ ನಿರ್ಮಾಪಕ ಟಿ ಪಿ ವೇಣುಗೋಪಾಲ್ ಅವರಿಗೆ ಸಿನಿಮಾ ಮಾಡೋದಕ್ಕೆ ಸಲಹೆ ಮಾಡ್ತಾರೆ. ಅದರಂತೆ ಚಿ ಉದಯಶಂಕರ್ ಚಿತ್ರಕಥೆ ಸಂಭಾಷಣೆಯನ್ನ ಬರೆದು ವಿಜಯ್ ಅವರು ನಿರ್ದೇಶನ ಮಾಡ್ತಾರೆ. ರಮೇಶ್ ಮೂವೀಸ್ ಬ್ಯಾನರ್ ನಡಿಯಲ್ಲಿ ಈ ಸಿನಿಮಾ ನಿರ್ಮಾಣ ಆಗಿದೆ. ಈ ಸಿನಿಮಾ ನೋಡಿದಾಗ ಗಮನಿಸಿ, ಈ ಬಾರಿ ನೋಡಿದಾಗ ಕ್ಲೈಮ್ಯಾಕ್ಸ್ನಲ್ಲಿ ನಾಯಕಿ ಮಂಜುಳಾ ಬದಲು ಬೇರೊಬ್ಬ ನಟಿಯನ್ನ ರಾಜ್ಕುಮಾರಿ ಪಾತ್ರದಲ್ಲಿ ನಿಲ್ಲಿಸಲಾಗಿದೆ. ನೀವು ಹಿಂದೆ ಇದನ್ನ ಗಮನಿಸದೆ ಹೋದ್ರೆ ಮತ್ತೆ ಚಿತ್ರಮಂದಿರಕ್ಕೆ ಹೋಗಿ ಇದನ್ನ ಗಮನಿಸಿ. ಈ ಚಿತ್ರವನ್ನ ಕನ್ನಡದ ಮೊದಲ ಅರಸು ಮಯೂರವರ್ಮನ ಮೇಲೆ ಚಿತ್ರೀಕರಿಸಿ ಕನ್ನಡದ ಕಟ್ಟ ಕಡೆಯ ಅರಸು ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ಗೆ ಅರ್ಪಣೆ ಮಾಡಲಾಗಿತ್ತು. ಇತ್ತೀಚೆಗೆ ಬಿಡುಗಡೆಯಾದಂತಹ ತೆಲುಗಿನ ಬಾಹುಬಲಿ ಚಿತ್ರ ಮಯೂರ ಸಿನಿಮಾದ ಗಾಢ ಛಾಯೆಯನ್ನ ಹೊಂದಿದ್ದು ಸಾಕಷ್ಟು ಸಾಮ್ಯತೆಗಳು ಇರುವುದನ್ನ ಈ ಬಾರಿ ಮತ್ತೆ ನೀವು ಸಿನಿಮಾ ನೋಡಿ ಗಮನಿಸಿ. ಸಂಗೀತವನ್ನ ಜಿ ಕೆ ವೆಂಕಟೇಶ್, ಗೀತರಚನೆಯನ್ನ ಚಿ ಉದಯಶಂಕರ್, ಛಾಯಾಗ್ರಹಣವನ್ನ ಅಣ್ಣಯ್ಯ ಮಲ್ಲಿ, ಸಂಕಲನವನ್ನ ಭಕ್ತವತ್ಸಲಂ, ಸಾಹಸವನ್ನ ವೈ ಶಿವಯ್ಯ. ತಾರಾಗಣದಲ್ಲಿ ವರನಟ ಡಾಕ್ಟರ್ ರಾಜ್‌ಕುಮಾರ್, ಮಂಜುಳಾ, ಶ್ರೀನಾಥ್, ಅಶ್ವಥ್, ಸಂಪತ್, ವಜ್ರಮುನಿ, ಎಂ ಪಿ ಶಂಕರ್, ಬಾಲಕೃಷ್ಣ, ಆದ್ವಾನಿ ಲಕ್ಷ್ಮೀದೇವಿ ಇವರೆಲ್ಲರೂ ಕೂಡ ಇದ್ದಾರೆ. ಮತ್ತೊಮ್ಮೆ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾನು ಹೇಳಿದ ಕೆಲವೊಂದು ವಿಷಯಗಳನ್ನ ನೀವು ಈ ಬಾರಿ ಗಮನಿಸಿ. ಈಗ ಮುಂದಿನ ಸಿನಿಮಾವನ್ನ ನೋಡೋದಾದ್ರೆ, ಇದು ಕೂಡ ರಾಜ್‌ಕುಮಾರ್ ಅವರ ಬಹಳ ಪ್ರಸಿದ್ಧಿಯಾದಂತಹ ಒಂದು ಸಿನೆಮಾ ಗಂಧದ ಗುಡಿ ಅಂತ. ಗಂಧದ ಗುಡಿ ಅನ್ನುವಂಥ ಒಂದು ಸಿನೆಮಾ ಸಾಕಷ್ಟು ಸದ್ದು ಮಾಡಿತ್ತು. ಇದರಲ್ಲಿ ಇಬ್ರು ಮೇರು ನಟರು ಅಭಿನಯವನ್ನು ಮಾಡಿದ್ರು, ವಿಷ್ಣುವರ್ಧನ್ ಹಾಗೂ ರಾಜ್ಕುಮಾರ್. ಈ ಸಿನಿಮಾ ಒಂದು ಆಕ್ಷನ್ ಸಿನಿಮಾ. ಈ ಸಿನಿಮಾ ಕೂಡ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ತೆರೆ ಕಾಣ್ತಾ ಇದೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ನಿಮಿತ್ತ ಇದನ್ನ ಮರು ಬಿಡುಗಡೆ ಮಾಡ್ತಾ ಇದ್ದಾರೆ. ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ತೆರೆ ಕಂಡಿದ್ದ ಈ ಸಿನಿಮಾವನ್ನ ಭಾರತೀಯ ಕನ್ನಡ ಭಾಷೆಯಲ್ಲಿ ಈ ಸಿನಿಮಾವನ್ನ ವಿಜಯ್ ನಿರ್ದೇಶನ ಮಾಡಿದ್ರು. ಭರಣಿ ಬ್ಯಾನರ್ ನಡಿಯಲ್ಲಿ ಎಂ ಪಿ ಶಂಕರ್ ನಿರ್ಮಾಣ ಮಾಡಿದ್ರು. ಇದು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ನೂರ ಐವತ್ತನೆಯ ಚಿತ್ರ. ಡಾಕ್ಟರ್ ರಾಜ್ಕುಮಾರ್ ಪ್ರಾಮಾಣಿಕ ಅರಣ್ಯ ಅಧಿಕಾರಿ ಕುಮಾರ್ ಅನ್ನುವ ಪಾತ್ರದಲ್ಲಿ ಮತ್ತು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಆನಂದ್ ಎಂಬ ಪಾತ್ರದಲ್ಲಿ ಎದುರಾಳಿಯಾಗಿ ನಟಿಸಿದ್ರು. ಕಾಡುಗಳ ರಕ್ಷಣೆ ಮತ್ತು ವನ್ಯಜೀವಿ ಸಂರಕ್ಷಣೆಯ ಪರಿಕಲ್ಪನೆಯ ಮೇಲೆ ಮಾಡಿದಂತಹ ಮೊದಲ ಭಾರತೀಯ ಚಲನಚಿತ್ರ ಇದು. ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಒಟ್ಟಿಗೆ ಕಾಣಿಸಿಕೊಂಡ ಏಕೈಕ ಸಿನಿಮಾ ಕೂಡ ಇದು. ಈ ಸಿನಿಮಾ ರಾಜ್ಕುಮಾರ್ ಅವರ ವೃತ್ತಿ ಜೀವನದಲ್ಲಿ ಒಂದು ದೊಡ್ಡ ಮೈಲಿಗಲ್ಲು ಅಂದ್ರೂ ಕೂಡ ತಪ್ಪೇನಿಲ್ಲ. ಚಿತ್ರೀಕರಣ ಸಮಯದಲ್ಲಿ ವಿಷ್ಣುವರ್ಧನ್ ಅವರು ರಾಜ್ಕುಮಾರ್ ಅವರಿಗೆ ಗನ್ನಿನಿಂದ ಮಾಡ ಶೂಟ್ ಮಾಡಬೇಕಾದಂತ ಒಂದು ಸಂದರ್ಭ, ಯಾವುದೋ ತಪ್ಪಿನಿಂದ ವಿಷ್ಣುವರ್ಧನ್ ಅವರಿಗೆ ಪ್ರಾಪ್ ಗನ್ ಬದಲಾಗಿ ಲೋಡೆಡ್ ಗನ್ ನೀಡಲಾಗಿತ್ತು ಅನ್ನುವಂತಹ ಅಂತೆ ಕಂತೆಗಳು ಸಾಕಷ್ಟು ಈ ಸಿನಿಮಾ ಆದ್ಮೇಲೆ ಪ್ರಚಲಿತದಲ್ಲಿತ್ತು. ಈ ಘಟನೆಯ ಒಂದು ಕೋಲಾಹಲಕ್ಕೆ ಕೂಡ ಕಾರಣ ಆಗಿತ್ತು. ವಿವಾದದ ಹೊರತಾಗಿಯೂ ಕೂಡ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ತುಂಬಾ ಸ್ನೇಹಿತರಾಗಿದ್ದರು. ರಾಜ್ಕುಮಾರ್ ಅವರ ಆತ್ಮ ಇನ್ನೂ ಅವರಿಗೆ ನನಗೆ ಮಾರ್ಗದರ್ಶನ ನೀಡುತ್ತೆ ಮತ್ತು ಘಟನೆಯ ಬಗ್ಗೆ ಅವರಿಗೆ ಸತ್ಯ ತಿಳಿದಿದೆ ಅಂತ ವಿಷ್ಣುವರ್ಧನ್ ಹೇಳಿದ್ದನ್ನ ನಾವಿಲ್ಲಿ ಸ್ಮರಿಸಬಹುದು. ನಾವಾಡುವ ನುಡಿಯೇ ಕನ್ನಡ ನುಡಿ, ಎಲ್ಲೂ ಹೋಗಲ್ಲ ಮಾಮ ಎಲ್ಲೂ ಹೋಗಲ್ಲ, ಅರೆರೆರೆ ಗಿಣಿರಾಮ ಹಾಡುಗಳು ಇನ್ನೂ ನಮ್ಮೆಲ್ಲರ ನೆನಪಿನಾಳದಲ್ಲಿವೆ. ಸಂಗೀತವನ್ನ ರಾಜನ್ ನಾಗೇಂದ್ರ, ಗೀತರಚನೆಯನ್ನ ಚಿ ಉದಯಶಂಕರ್, ಛಾಯಾಗ್ರಹಣವನ್ನ ಡಿ ವಿ ರಾಜಾರಾಮ್ ಮಾಡಿದ್ರು. ತಾರಾಗಣದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್, ಮಿನುಗುತಾರೆ ಕಲ್ಪನಾ, ಸಾಹಸ ಸಿಂಹ ವಿಷ್ಣುವರ್ಧನ್, ಎಂ ಪಿ ಶಂಕರ್, ನರಸಿಂಹರಾಜು, ಬಾಲಕೃಷ್ಣ, ಸಂಪತ್, ತೂಗುದೀಪ್ ಶ್ರೀನಿವಾಸ್, ಶಕ್ತಿ ಪ್ರಸಾದ್, ಆದವಾನಿ ಲಕ್ಷ್ಮೀದೇವಿ, ಬಿ ಜಯ ಹಾಗೂ ಎಚ್ ಆರ್ ರಾಮಚಂದ್ರ ಶಾಸ್ತ್ರಿಗಳು ಈ ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ರು. ತುಂಬಾ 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 ಹೆಸರು ಮಾಡಿರುವಂತ ಈ ಒಂದು ಸಿನಿಮಾ. ಮತ್ತೊಮ್ಮೆ ನೀವು ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ನೋಡಿ. ಇದಿಷ್ಟು ಈ ವಾರ ತೆರೆ ಕಾಣ್ತಾ ಇರುವಂತಹ ಕನ್ನಡ ಸಿನಿಮಾಗಳು. ಈ ಎಲ್ಲ ಸಿನಿಮಾಗಳಿಗೂ ಎಫ್ ಎಂ ಸಿ ವತಿಯಿಂದ ಕಾಕಾದ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ನೀವು ಕೂಡ ಈ ವಾರ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನ ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡೋದಾದ್ರೆ ಹಿಂದಿನಲ್ಲಿ ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಫುಲೆ ಅನ್ನುವಂತಹ ಒಂದು Hindi ಸಿನಿಮಾ, ಇದು ಏಪ್ರಿಲ್ ಹನ್ನೊಂದಕ್ಕೆ ತೆರೆ ಕಾಣಬೇಕಾಗಿತ್ತು. ಸಾಕಷ್ಟು ವಿವಾದಗಳ ನಂತರ ಇದು ಮುಂದೂಡಿ ಈಗ ಏಪ್ರಿಲ್ ಇಪ್ಪತ್ತೈದಕ್ಕೆ ತೆರೆ ಕಾಣ್ತಾ ಇದೆ.
ಗ್ರೌಂಡ್ ಝೀರೋ ಅನ್ನುವಂಥ ಒಂದು Hindi ಸಿನಿಮಾ, ಇದೊಂದು action historical thriller, the untold story that changed Kashmir forever ಅನ್ನುವಂತಹ ಒಂದು ಟ್ಯಾಗ್ ಲೈನ್ ಅನ್ನ ಇಟ್ಕೊಂಡು ಈ ಸಿನಿಮಾ ತೆರೆ ಕಾಣ್ತಾ ಇದೆ. ಓಯ್ ಭೂತನೀಕೆ ಅನ್ನುವಂತಹ ಹಾರರ್ ಕಾಮಿಡಿ ಸಿನಿಮಾ, ತುಮ್ ಔಟ್ ಆನಾ ಜಿಂದಗಿ ಅನ್ನುವಂತಹ ಒಂದು Hindi ಸಿನಿಮಾ ಕೂಡ ಇಲ್ಲಿ ತೆರೆ ಕಾಣ್ತಾ ಇದೆ. ತೆಲುಗು ಸಿನಿಮಾಗಳು ಎಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಕಾಮಿಡಿ ಕ್ರೈಮ್ ಇರುವಂತಹ ಚೌರ್ಯಪಾತಂ, ಫ್ಯಾಂಟಸಿ ಹಾರರ್ ಥ್ರಿಲ್ಲರ್ ಇರುವಂತಹ ಶಿವಶಂಭೋ, ಫ್ಯಾಮಿಲಿ ಕಾಮಿಡಿ ಇರುವಂತಹ ಹಲ್ಲೋ ಬೇಬಿ, ಕಾಮಿಡಿ ಕ್ರೈಮ್ ಇರುವಂತಹ ಸರ್ವಸಿದ್ಧಂ, ಥ್ರಿಲ್ಲರ್ ಇರುವಂತಹ ಸಿಕ್ಸ್ ಜರ್ನಿ, ಸಾರಂಗಪಾಣಿ ಜಾತಕಂ, ಸೂರ್ಯಪೇಟ್ ಜಂಕ್ಷನ್ ಹಾಗೂ ರೊಮ್ಯಾಂಟಿಕ್ ಇರುವಂತಹ ಒಂದು ಸಿನಿಮಾ ಮನ ಇದ್ದರಿ ಪ್ರೇಮಕಥಾ ಅನ್ನುವಂತಹ ಒಟ್ಟು ಎಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು Tamil ಸಿನಿಮಾಗಳು ನಾಲ್ಕು ತೆರೆ ಕಾಣ್ತಾ ಇದ್ದಾವೆ. ಸುಮೋ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ, ಗ್ಯಾಂಗರ್ಸ್ ಅನ್ನುವಂತಹ ಕಾಮಿಡಿ ಥ್ರಿಲ್ಲರ್ ಸಿನಿಮಾ, ಇದು ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ತೆರೆ ಕಾಣ್ತಾ ಇದೆ. ವಾಂಗಣ್ಣ ವಣಕ್ಕಂಗಣ್ಣ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ, ವಲಮೈ ಅನ್ನುವಂತಹ ಒಂದು ಸಿನಿಮಾ ಕೂಡ ಒಟ್ಟು ನಾಲ್ಕು ತೆರೆ ಕಾಣ್ತಾ ಇದ್ದಾವೆ. malayalam ಅಲ್ಲಿ ಒಂದು ಸಿನಿಮಾ, ತುಂಡರಂ ಅನ್ನುವಂತಹ ಒಂದು ಸಿನಿಮಾ, ಮೋಹನ್ ಲಾಲ್ ಹಾಗೂ ಶೋಭನಾ ಇದರಲ್ಲಿ ಅಭಿನಯ ಮಾಡಿದ್ದಾರೆ. ಇನ್ನು ಇಂಗ್ಲಿಷ್ ಸಿನಿಮಾಗಳಿಗೆ ಬರೋದಾದ್ರೆ ಒಟ್ಟು ಎರಡು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಅಂಟಿಲ್ ಡೌನ್ ಅನ್ನುವಂತಹ ಹಾರರ್ ಥ್ರಿಲ್ಲರ್, the accountant ಅನ್ನುವಂತಹ ಆಕ್ಷನ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ತೆರೆ ಕಾಣ್ತಾ ಇದೆ. ಒಟ್ಟು ಈ ವಾರ ಇಪ್ಪತ್ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇಪ್ಪತ್ನಾಲ್ಕು ಬಹಳ ಒಳ್ಳೆಯ ನಂಬರ್. ರಾಜ್ಕುಮಾರ್ ಅವರ ಹುಟ್ಟಿದ ಹಬ್ಬ ಈ ವಾರ ಬರುತ್ತೆ. ಅಷ್ಟೇ ಇಪ್ಪತ್ನಾಲ್ಕು ಚಿತ್ರಗಳು ಕೂಡ ಈ ಬಾರಿ ತೆರೆ ಕಾಣ್ತಾ ಇರೋದು ಒಂದು ಕಾಕತಾಳೀಯ. ಇನ್ನ ತೆರೆಮರೆಯ ರೋಚಕ ಕಥೆ, ಕಳೆದ ಬಾರಿ ಕೂಡ ಹಲವಾರು ಜನರು ನಮಗೆ ಉತ್ತರವನ್ನು ನೀಡಿದ್ರು. ಈ ಬಾರಿ ನಾವು ಒಂದು ಪ್ರಶ್ನೆಯನ್ನ ನೀಡಿದ್ವಿ ಅವರಿಗೆ. ಏನಪ್ಪಾ, ಭಾರತೀಯ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿ ಹೊಸ ಪ್ರಯೋಗವೊಂದನ್ನು ಮಾಡಿ ಯಶಸ್ವಿಯಾದ ನಿರ್ದೇಶಕ ಯಾರು ಅಂತ. ಇದಕ್ಕೆ ಉತ್ತರವನ್ನ ನಾನು ಹೇಳ್ತಾ ಇದ್ದೀನಿ. ಕನ್ನಡ ಚಿತ್ರೋದ್ಯಮ ಕ್ರಿಯೇಟಿವಿಟಿ ಮತ್ತು ಪ್ರಯೋಗಗಳಿಗೆ ಸಾಕಷ್ಟು ಹೆಸರು ಮಾಡಿದ್ದಂತೂ ನಿಜ. ಸ್ಯಾಂಡಲ್ವುಡ್ನ ಅನೇಕ ಚಲನಚಿತ್ರಗಳು, ವಿಶಿಷ್ಟ ಪರಿಕಲ್ಪನೆಗಳು ಇತಿಹಾಸ ಸೃಷ್ಟಿಸಿದ್ದಂತೂ ನಿಜ. ಸಾವಿರದ ಒಂಬೈನೂರ ಎಪ್ಪತ್ತಾರರ ನಾಗರಹಾವು ಚಿತ್ರದ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಚಿತ್ರದಲ್ಲಿ ವಿಷ್ಣುವರ್ಧನ್ ಆರತಿ ರೊಮ್ಯಾಂಟಿಕ್ ಹಾಡು. ಈ ಹಾಡು ಭಾರತದ ಮೊಟ್ಟ ಮೊದಲ ಸ್ಲೋ ಮೋಷನ್ ಹಾಡು. ಪುಟ್ಟಣ್ಣ ಅವರು ಛಾಯಾಗ್ರಾಹಕ ಚಿಟ್ಟಿ ಬಾಬು ಅವರೊಂದಿಗೆ ಈ ಸ್ಲೋ ಮೋಷನ್ ಹಾಡಿನ ಪ್ರಯೋಗವನ್ನ ಮಾಡಿದ್ರು. ಅದು ದೊಡ್ಡ ಹಿಟ್ ಕೂಡ ಆಯಿತು. ನಾಗರಹಾವು ಕನ್ನಡ ಚಿತ್ರರಂಗದಲ್ಲಿ ದಾಖಲೆಯನ್ನ ಬರೆದಿರುವಂತಹ ಚಿತ್ರ. ಎಸ್ ಎಲ್ ಭೈರಪ್ಪ ಅವರ ಕಾದಂಬರಿ ಆಧಾರಿತ ವಂಶವೃಕ್ಷ ಮೊದಲ ಚಿತ್ರ ಆದರೂ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ನಾಗರಹಾವು ಸಿನಿಮಾದಲ್ಲಿಯ ಪ್ರಮುಖ ಪಾತ್ರ ಅವರನ್ನ ಹೆಚ್ಚು ಜನಕ್ಕೆ ಪರಿಚಯ ಮಾಡಿತು. ರೆಬೆಲ್ ಸ್ಟಾರ್ ಅಂಬರೀಷ್ ಚಿತ್ರರಂಗಕ್ಕೆ ಪರಿಚಯ ಆಗಿದ್ದು ಕೂಡ ಈ ಒಂದು ಸಿನಿಮಾದಿಂದಲೇ. ಪುಟ್ಟಣ್ಣ ಕಣಗಾಲ್ ನಿರ್ದೇಶಿಸಿದ ಸಿನಿಮಾ ಇದು. ವೀರಸ್ವಾಮಿ ಅಂದ್ರೆ ರವಿಚಂದ್ರನ್ ಅವರ ತಂದೆ ನಿರ್ಮಿಸಿದ ಈ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆ ಕಂಡಿತ್ತು. ಆ ಟೈಮಲ್ಲಿ ಇದು ತುಂಬಾ ದೊಡ್ಡ ಬಜೆಟ್ಟಿನ ಚಿತ್ರ ಕೂಡ ಆಗಿತ್ತು. ಇದು ಸಾವ್ ಎರಡು ಸಾವಿರದ ಹದಿನೆಂಟರ ಡಿಜಿಟೈಸ್ಡ್ ಆವೃತ್ತಿಯಲ್ಲಿ ಮರು ಬಿಡುಗಡೆ ಕೂಡ ಆಯಿತು. ಈ ಸಿನಿಮಾ Hindi ಯಲ್ಲಿ ಜಹರೀಲಾ ಇನ್ಸಾನ್, Tamil ಲ್ಲಿ ರಾಜಂ ನಾಗಂ ಹಾಗೂ ತೆಲುಗಲ್ಲಿ ಕೊಡೆನಾಗು ಅನ್ನುವಂತಹ ಮರು ನಿರ್ಮಾಣ ಆಗಿದ್ದು ಹೆಮ್ಮೆಯ ವಿಷಯ. ಇದು ಒಂದು ರೋಚಕ ವಿಷಯವನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಈಗ ಈ ವಾರದ ಪ್ರಶ್ನೆ ಏನಪ್ಪಾ ಅಂದ್ರೆ, ಕನ್ನಡದ ಸಿನಿಮಾ ರಂಗದಲ್ಲಿ ಅತ್ಯಂತ ಹೆಸರು ಮಾಡಿದ ಮೇರು ನಟರೊಬ್ಬರ ಹೆಸರು, ಮೂಲ ಹೆಸರು ಸಂಪತ್ ಕುಮಾರ್. ಹಾಗಾದ್ರೆ ಸಿನಿಮಾ ರಂಗದಲ್ಲಿ ಪ್ರಚಲಿತದಲ್ಲಿರುವ ಅವರ ಹೆಸರು ಏನು ಅಂತ ಈ ಉತ್ತರವನ್ನ ನೀವು ಕಾಮೆಂಟ್ ಮೂಲಕ ಬರೆದು ತಿಳಿಸ್ತೀರಲ್ಲ. ಇವಿಷ್ಟು ಈ ವಾರದ kaka ಜೊತೆ ಈ ವಾರದ ಸಿನಿಮಾಗಳ ಬಗ್ಗೆ ಪರಿಚಯ ಜೊತೆಗೆ ಈ ವಾರ ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ವಿವರವನ್ನು ನೀವು ನೋಡಿದ್ರಿ. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮುಂದಿನ ವಾರ ಮತ್ತೆ ಹಲವಾರು ಸಿನಿಮಾಗಳು ಯಾವ ಯಾವ್ದು ರಿಲೀಸ್ ಆಗ್ತಾ ಇದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.